ಹಾಯ್. ಹಾಂ, ಮಿಸ್ಟರ್ Nagaraj Kudupli, ನಿಮ್ಮ ಪ್ರೀತಿಯ Nagaraj Kudupli, an agriculturist, an artist and an advocate, Ranebennur native, Ukkadagatri. Ukkadagatri Harihara ತಾಲೂಕಿನಲ್ಲಿ ಹುಟ್ಟಿ ಬೆಳೆದದ್ದು, ಓದಿದ್ದು ರಾಣೆಬೆನ್ನೂರು, ಲಾ ಮುಗಿಸಿದ್ದು ಧಾರವಾಡ ಕರ್ನಾಟಕ ಯೂನಿವರ್ಸಿಟಿ. ಸೊ ಇವತ್ತು ಲೋಕೇಶ್ KR Shetty, Gururaj Nadagouda Ajjanahalli, ನಮಸ್ಕಾರ ಸರ್ ಅಂದರೆ, ನಮಸ್ಕಾರ ದೇವರು ಅಂದರೆ, ಇಬ್ಬರಿಗೂ ನಮಸ್ಕಾರಗಳು. ಯಾರ್ಯಾರು ಬರ್ತೀರಿ ಎಲ್ಲರಿಗೂ ನಮಸ್ಕಾರಗಳು. ಲೈವ್ ಮಧ್ಯಾಹ್ನ ಬಂದಿದ್ದೀನಿ. ಇವತ್ತು ಕೋರ್ಟ್ ಮುಗಿಸ್ಕೊಂಬಂದ್ವಿ. ಶನಿವಾರ ಲೋಕ ಅದಾಲತ್ತು, ಲೋಕ ಅದಾಲತ್ ಕೇಸ್ನಲ್ಲಿ ಮುಗಿಸ್ಕೊಂಬಂದ್ವಿ. ಲೋಕೇಶ್ ಕೆ ಶೆಟ್ಟರು ನಮಸ್ಕಾರ ದೇವರು ಅಂದರೆ, ಆಯ್ತ್ರಪ್ಪ ನಿಮ್ಮಲ್ಲಿ ಒಬ್ಬ ದೇವರಿದ್ದಾರೆ, ನೀವು ದೇವರೇ, ನಾನು ನಮಸ್ಕಾರ ದೇವರು ಅಂತೀನಿ. ನಿಮ್ಮಂಥ ಬುದ್ಧಿವಂತರಿಗೆ ನಾಡಿಗೆ ಬೇಕು, ಗೌರವಸ್ಥರಿಗೆ ನಾಡಿಗೆ ಬೇಕು. ಗುರುರಾಜ್ ನಾಡಗೌಡರು ನೋಡ್ರಿ, ನಮಸ್ಕಾರ ಸರ್ ಅಂತ ಕೈ ಮುಗಿದಾರೆ. ನಮಸ್ಕಾರಪ್ಪ, ನಾನು ಕೈ ಮುಗಿತೇನೆ, ನಿಮ್ಮಲ್ಲಿ ಒಬ್ಬ ದೇವರಿದ್ದಾರೆ. ಗುರುರಾಜ್ ಗುರು ಹಾಯ್ ಸರ್, ನಾಗರಾಜ್ ಸರ್, ಪಾಪ ಡಬಲ್ ಸರಿ ಕೈ ಮುಗಿದಾರೆ ಸರ್. ನಮಸ್ಕಾರಪ್ಪ ಗುರುರಾಜ್, ಶರಣು ಶರಣಾರ್ಥಿ. ಎಲ್ಲರಿಗಿಂತೂ ನಾನು ಕಿರಿಯ, ಹಿಂಗೆ ನಾನು. ಲೋಕೇಶ್ ಕೆ ಶೆಟ್ಟಿ ನಿಮ್ಮ ದೊಡ್ಡ ಅಭಿಮಾನಿ. Thank you, thank you. ನಾನು ಹಾಗೆ ನಡ್ಕೊತೀನಿ, ನಿಮ್ಮ ಅಭಿಮಾನಕ್ಕೆ ಧಕ್ಕೆ ಬರದು. SG Desai ನಮಸ್ತೆ ಸರ್ ಅಂದರೆ, SG Desai ನಮಸ್ಕಾರ sir. Annappa K hi sir, hi sir ಅಂದರೆ. ವಿಶ್ವನಾಥ್ ಬಂಡಿವಡ್ಡರ್ ಹಾಯ್ ಸರ್ ನಮಸ್ಕಾರ. ವಿಶ್ವನಾಥ್ ನಮಸ್ಕಾರ ರೀ ವಿಶ್ವನಾಥ್, ತಾವು ಏನೋ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ದೇವರು ತಮಗೆಲ್ಲ ಒಳ್ಳೇದು ಮಾಡಲಿ. Vinod BK Vinod diamond hi sir ನಮಸ್ಕಾರ. ಈಗ ನೋಡಿ ಎಲ್ಲ ಮಿತ್ರರೇ, ನಾನು ಮಾತಾಡಲಿಕ್ಕೆ ಬಂದದ್ದು ಬಹಳ ದಿವಸ ಆದ್ಮೇಲೆ ಮಾತಾಡ್ಬೇಕಂತ ಬ್ಯಾಡನೂರು ಶಿವು ಪಾವಗಡ. ಓ ಬ್ಯಾಡನೂರು ಶಿವು, ನಮ್ಮ ಬ್ಯಾಡನೂರು ಇನ್ನೊಬ್ರು ಇದ್ರಪ್ಪ ಅವರು, ಬ್ಯಾಡನೂರು ಲಾಯರ್ ಒಬ್ರು ಇದ್ರು, ಅವ್ರ ಹೆಸರು ಏನಂದ್ರೆ ಬಾಯಲ್ಲಿದ್ದೆ ಬರಲ್ದು, ಪಾವಗಡದವರು. ಪಾವಗಡದ್ದು ಕೆಲವೊಂದು ಕೇಸ್ ನಡೆಸೀನಿ ನಾನು. ಹಾಯ್ ನಮಸ್ಕಾರ ಗುರುಗಳೇ ಅಂದಾರ ಬ್ಯಾಡನೂರು ಶಿವು. ಶಿವು ನಮಸ್ಕಾರ ಬ್ಯಾಡನೂರವರೇ, ನಮಸ್ಕಾರ ಪಾವಗಡದವ್ರಿಗೆ. ಮೀಸೆ ಸೂಪರ್ ಮಯೂರ. ಪ್ರಶಾಂತ್ ಗಿಣಿಗೇರ್. ಏ ಪ್ರಶಾಂತ ಯಾಕೆ ಮರ ನನ್ನ ಮೇಜಿ ಮೇಲೆ ಕಣ್ಣು. Basavaraj HM hello sir, hello Basavaraj HM ನಮಸ್ಕಾರ.
ಯಾವಾಗಲೂ ಖುಷಿ ಖುಷಿಯಾಗಿರ್ರಿ. ನನ್ ಗೇಲಿ ಮಾಡೋರಿಗೂ ನೋಡಿನೂ ಖುಷಿ ಇರ್ತಾರೆ. ನಾನು ಗುರುರಾಜ್ ಗುರು, ಆರಾಮಿದ್ದೀರಾ ಸರ್? ಆರಾಮಿದ್ದೀನಪ್ಪ ಗುರುರಾಜು, ದೇವ್ರು ನಿಂಗೆ ಒಳ್ಳೇದು ಮಾಡಲಿ, ಚೆನ್ನಾಗಿರು. ನಾನು ಕೈ ಮುಗಿತೀನಿ, ನೀವೊಂದು ಸರಿ ಕೈ ಮುಗಿದು, ನಾನು ಒಂದೆರಡು ಸರಿ ಕೈ ಮುಗಿತೀನಿ. ನೀ ಏ ನಗಸ್ತೀಯೋ ಪ್ರಶಾಂತ್, ಸಾಕ್ ಬಿಡು ಪಿ. ಓ ಬ್ಯಾಡ್ನೂರು ತಿಪ್ಪೇಸ್ವಾಮಿ, ಹಾಂ ಹೌದು, ಬ್ಯಾಡ್ನೂರು ತಿಪ್ಪೇಸ್ವಾಮಿ ಲಾಯರ್ ಮರ್ತಿದ್ದೆ. ಭಾಳ ನನ್ನ ಆತ್ಮೀಯರು, ಭಾಳ ಆತ್ಮೀಯರು ಅವ್ರು. ಬ್ಯಾಡ್ನೂರು ತಿಪ್ಪೇಸ್ವಾಮಿ ಭಾಳ ಒಳ್ಳೆ ಮನುಷ್ಯ, ಲಾಯರ್ ಅವರು. ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ಭಾಳ ಜನ ಆದರೂ ನೋಡೋದ್ರು. ಈಗ ಸ್ವಾಮಿ ನೋಡಿ, ನಮ್ಮ ಕರ್ನಾಟಕ ಕನ್ನಡ ಜನರೇ, ಖತೀಬ್ ಶೌಕತ್ ಕಶೀಬ್ ಖತೀಬ್, ನಾಗರಾಜ್ ನಾಗು ವಾಚಿಂಗ್, ನಾಗರಾಜ್ ನಾಗು ನಮಸ್ಕಾರ. ಅಲಿ ಶೌಕತ್ ನಮಸ್ಕಾರ ರೀ ಖತೀಬ್ ಅವರೇ. ಈಗ ನಮ್ಮ ಸಿದ್ದರಾಮಯ್ಯನವರ 2.5 ವರ್ಷ ಮುಗೀತು, ಇನ್ನು 2.5 ವರ್ಷ DK Shivakumar ಅವರು ಮಾಡಬೇಕು ಅಂತ ಒಂದು ವಿಚಾರ ನಡೆದಿದೆ. ನಮಗೆ ಕಾಂಗ್ರೆಸ್ನಲ್ಲಿ ಯಾರಾದರೂ ಆಗಲಿ, ಕಾಂಗ್ರೆಸ್ನಲ್ಲಿ ಕಟ್ಟ ಕಡೆಯ ಮನುಷ್ಯ ಆಗಲಿ, ಹೈಕಮಾಂಡ್ ಏನು ಹೇಳ್ತದೆ ಅದನ್ನೇ ಆಗಲಿ. ಹೈಕಮಾಂಡು MD Mylar ನಮಸ್ಕಾರ ರೀ, ಸಿದ್ದು NG ನಮಸ್ತೆ ಸರ್, ಮಹೇಶ್ ಶಿವಮೊಗ್ಗಿ ನಮಸ್ಕಾರ ರೀ ಮಹೇಶ್, ಮಹಾದೇವ್ ಮಜ್ಜಿಗೆ ನಮಸ್ಕಾರ ರೀ ಮಜ್ಜಿಗೆ ಅವರೇ ಸರ್, ಊಟ ಆಯ್ತಾ? ಮಹಾದೇವ್ ಮಜ್ಜಿಗೆ ನಮಸ್ಕಾರ. SK Badrinath ನಮಸ್ಕಾರ ರೀ ಬದ್ರಿನಾಥ್. ವೀರೇಶ್ ಮುರಡಿ ನಮಸ್ಕಾರ ರೀ. ಯಂಗ್ ಅಂಡ್ ಡೈನಮಿಕ್ ಹೀರೋ ನೀವ ರೀ, ನೀವಾದು. Mahesh Shivamoggi hi sir, Mahesh Shivamoggi hi. ಇವಾಗ ನಾನು ಒಂಚೂರು ವಿರಾಮ ಕೊಡ್ತೀನಿ ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ. ಶಂಕರಿನ್ ಶಂಕರು ಬಂದರು ನಮಸ್ಕಾರ. ರಂಗಪ್ಪ ವಡ್ಡರ್ ಬಂದರು, ನಮ್ಮ ರಂಗಪ್ಪ ವಡ್ಡರ್ ನಮಸ್ಕಾರ ರೀ. ಓ ನಮ್ಮ ರಂಗಪ್ಪ ಡಾಕ್ಟ್ರು, ನಮ್ಮ ರಂಗಪ್ಪ RMP doctor, ನನ್ನ ಅಭಿಮಾನದ ಶಿಷ್ಯ. ಶಿಷ್ಯ ಅನ್ನೋದಕ್ಕಿಂತ ಈಗ ನನಗೆ ಗುರು ಆಗ್ಯಾನವ, ನನಗಿಂತ ದೊಡ್ಡ ಕಾರ್ ತಗೊಂಡ ರಂಗಣ್ಣ. ಒಳ್ಳೊಳ್ಳೆ ಬಿಲ್ಡಿಂಗ್ ಕಟ್ಟಿದಾರೆ, ಒಳ್ಳೇದಾಗಲಪ್ಪ. ಅಣ್ಣಪ್ಪಕ್ಕೆ ನಮಸ್ಕಾರ ರೀ. ಕುಡುಪ್ಲಿ ಗುರುಗಳೇ ನಮಸ್ತೆ. ಸ್ವಾಮಿ YS ನಮಸ್ಕಾರ ರೀ ಸ್ವಾಮಿ YS. Nagaraj ನಾಗು ನಮಸ್ಕಾರ. MD Mailar Ranebennur ರಂಗಭೂಮಿ ಕಲಾವಿದ ಇರ್ಲಪ್ಪ ಮರೆ, ರಂಗಭೂಮಿ ಸೇವೆ ಮಾಡೋಣ. ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾಡಿದ್ದಿದ್ದು, ಅದಕ್ಕೆ ರಂಗಭೂಮಿಯನ್ನು ನಾವು ದೊಡ್ಡ ಮಟ್ಟದಲ್ಲಿ ನೋಡಬೇಕು. ಅದಕ್ಕೊಂದು ಗೌರವ ಇದೆ, ಒಂದು ಬೆಲೆ ಇದೆ, ರಂಗಭೂಮಿಗೆ ಒಂದು ಬೆಲೆ ಇದೆ. ಈಗ ಏನಾನ ಮಾಡಿ ಸ್ವಲ್ಪ ಗೌರವ ಕಳೆದಾರೆ, ಬಟ್ ಏನಾದರೂ ಅದು ದೊಡ್ಡ ಒಂದು ಸಂಸ್ಕಾರ ಅದು. ಅಬೂಬಕಾರ್ ಎಡಳ್ಳಿ ನಮಸ್ಕಾರ ರೀ ಎಡಳ್ಳಿ ಅವರೇ ನಮಸ್ಕಾರ ಮಾಮ ದೊಡ್ಡ ಮಂದಿಗೆ. ಕೀರ್ತಿ ಕಿರು, ಶಿವರಾಜ್ ಲಿಯೋ, ಗುರುರಾಜ್ ಗುರು, ನಮ್ಮ ರಾಣೆಬೆನ್ನೂರು ಶಾಸಕರು Nagaraj Kudupli ಸರ್ಗೆ ಜೈ. ಸೋಮನಾಥ, ರಾಜಾ ಹುಲಿ, ಹರೀಶ್ MR ನಮಸ್ಕಾರ. ಹುಬ್ಳಿ ಹುಲಿ, ಹುಬ್ಳಿ ಇಂಡಿಯಾ, ರಾಜಾ ಹುಲಿ ನಮಸ್ಕಾರ ಪಾಮರ್ಯ.
ಯಾವಾಗ ರಾಜಾವಲಿ ಬೈದೀನಿ ಅಂತ ತೆಗೆದ ಜಗಳನ ಬೈಯಲ್ಲೋ ರಾಜಾವಲಿ ನಿನಗೆ. ಹರೀಶ್ MR, Chandan Patil ನಮಸ್ಕಾರ ರೀ. ಜಯಚಂದ್ರ ತಾಳ್ಕೇರಿ ನಮಸ್ಕಾರ. ಜಯಚಂದ್ರ ತಾಳ್ಕೇರಿ ನಮಸ್ಕಾರ ಸರ್, ಹೇಗಿದ್ದೀರಿ? ನಮಸ್ಕಾರ ರೀ, ಆರಾಮಿದ್ದೀನಿ. ದಾದಾಪೀರ್ CNC wood craving ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ವಿಷಯಕ್ಕೆ ಬರ್ತೀನಿ. ಮುಕ್ತು TSM, Manju Dodmani, Shivaraj Leo, Shankar SN Shukar ನಮಸ್ಕಾರ ಅಂತಾರೆ. ನಮಸ್ಕಾರಪ್ಪ. ಶಂಕರ್ಗೌಡ BGS ನಮಸ್ಕಾರ ರೀ. ಶಂಕರ್ಗೌಡ BGS ಹೇಗಿದ್ದೀರಿ? ಶಿವು ಶರು ಯಾದವ್ ನಮಸ್ಕಾರ ಮಾವ ಅಂತಾರೆ. ನಮಸ್ಕಾರಪ್ಪ ಅಳಿಯ. ನಮಸ್ತೆ ಸರ್, ಹೇಗಿದ್ದೀರಾ? ವಸಂತಕ್ಕೆ. Naresh B Gowda hi sir, hi ರೀ ಸರ್. ವೀರೇಶ್ ಚೌಡ್ಕಿ ನಮಸ್ಕಾರ ಸರ್. ಕುರುಬರ ಉಕ್ಕಳ್ಳಿ ರಾಕೇಶ್ ಕಡೆಯಿಂದ ನಮಸ್ಕಾರ ರೀ. ನಮಸ್ಕಾರ ನಿಮಗೂ. ಹಾಲು ಮತದ ಹುಲಿಗಳು. ಶಂಕರಗೌಡ BGS ಹೇಗಿದ್ದಾರ? ನಮಸ್ಕಾರ ರೀ, ಚೆನ್ನಾಗಿದ್ದೀನಿ. ನಾಗು ಹಾಯ್ ಮುತ್ಯ. ಮಲ್ಲು ಚೂರಿ ನಮಸ್ಕಾರ ರೀಪ್ಪ. ಮುತ್ಯ ಅಂದ್ರೆ ಆ ಕಡೆ ಅಜ್ಜರ, ನಮ್ಮ ಕುಡ್ಗಾದ್ರೆ ಅಜ್ಜರ ಅಂದ್ರೆ ದೇವ್ರಿಗೆ ಅಜ್ಜರಿಗೆ ಅಂತಾರ. ಉಜ್ಜು ಮಾಗನೂರ್ ಶಿವರಾಜ್ ಲಿಯೋ, ಶ್ರೀಕಾಂತ್ ಒಕಾಳಿ ಸ್ವಾಮಿ ವಿಚಾರದೆ ಮುಂದುವರಿಸ್ತೇನೆ. ಹರೀಶ್ MR Ranebennur ಹುಲಿ, ಶೇರು ಯಾದವ್ ನಮಸ್ಕಾರ ರೀ. ಶಾರು ಯಾದವ್, ರಾಜವಲಿ ಮಾವ, ಶಿವು ಅರಸು ನಿಮ್ಮನ್ನು ಲಿಯೋ ಕುಡುಪ್ಲಿ, ಶಿವು ಅರಸು ನಿಮ್ಮವನ್ ಲೇ ಕುಡುಪ್ಲಿ, ನಿಮ್ಮವನ್ ಲೇ ಕುಡುಪ್ಲಿ. ನಮ್ಮವ್ಗ ಬೈಯಪ್ಪ, ನಮ್ಮವ್ವ ತೀರ್ಕೊಂಡಾರ, ನಮ್ಮವ್ವ ತೀರ್ಕೊಂಡಾರ ಬೈ. ನಿಮ್ಮವನ್ ಲೇ ಕುಡುಪ್ಲಿ ಶಿವು ಅರಸು. ಆತಪ್ಪ, ನಿನಗೆ ಖುಷಿ ಆಕತ್ತೆ ಅಂದ್ರೆ ಶಿವು ಅರಸು ಬೈ. ನನ್ನ ತಾಯಿಗೆ ಬೈತೀಯ, ನನಗೆ ಬೈ ಬೈ, I don't care. ನಾವು ಸುಮ್ಮನೆ ಸಮಾಧಾನದಿಂದ ಅದನ್ನು ಬೈಯೋರು ಬೈರಿ. ನೀನು ಒಬ್ಬನ ಬೈದು ಯಾಕ ಹೇಸಕ್ಕೆ ಇಲ್ಲಿ ನೂರಾರು ಮಂದಿ ನನ್ನನ್ನು ಹೊಗಳಾಕತ್ತಾರ. ಹೂವಿನ ಅಡಿಗೆ ಬಂದಿದ್ರಲ್ಲ ಸರ್ ಮೊನ್ನೆ, ಹೌದು, ಕೇಸ್ ಗೆದ್ದದ 2-3 ಲಕ್ಷ ಕೊಟ್ಟಾರ, ಈಗ ಇನ್ನೂ 7 ಲಕ್ಷ ಕೊಡ್ಬೇಕ್ರಿ. ಹೂವಿನ ಹಡಗಲಿ ಕೇಸ್ ಗೆದ್ದಾನೆ, 10 ಲಕ್ಷ ಕೊಡಂಗೆ ಮಾಡೇನಿ. ಶಿವು ಅರಸು ನಿಮ್ಮವನ್ ಲೇ ಕುಡುಪ್ಲಿ. ಶಿವು ಅರಸು ನನ್ನ ತಾಯಿಗೆ ಬೈಬೇಡಪ್ಪ. ನಿಮ್ಮವನು ಅದೇ, ನಿಮ್ಮವನು ನನಗೆ ತಾಯಿ. ನನಗೆ ತಾಯಿ ಹಿಡಿದು ಬೈದಿ ಅಂದರೆ ನಿನ್ನ ತಾಯಿನೂ ನನ್ನ ತಾಯಿನೇ. ನಿಮ್ಮವ್ವ ನಿನ್ನ ಹೆತ್ತಾರಲ್ಲ, ಅದಕ್ಕಿಂತ ಮೊದಲು ನನ್ನ ಹೆತ್ತಾರೆ ನಿಮ್ಮವ್ವರ. ಅದಕ್ಕೆ ಬೈ, ಅವನ್ನ ಬೈ, ನಿಮ್ಮವನ ಕುಡುಪ್ಲಿ, ನಿಮ್ಮವನ್ ಕುಡುಪ್ಲಿ ಅನ್ನ. ಯಾಕಂದ್ರೆ ನಿಮ್ಮ ತಾಯಿನ ನನ್ನ ತಾಯಿ. ಫಸ್ಟಿಗೆ ನಾನು ಹೆತ್ತದ, ನನ್ನ ಹೆತ್ತದ ನಿಮ್ಮವ್ವ, ಆಮೇಲೆ ನೀನು ಬಂದಿದ್ದೆ, ನೀ ನಮ್ಮ ತಮ್ಮ. ಬೈ. ಗುರುರಾಜ್ ಗುರು ಸರ್, Basava Nandikar Nandihal, Shankaragouda BGS, Shivu Arasu ಮತ್ತು ನಿಮ್ಮವನ್ ಕುಡುಪ್ಲಿ ಅಂತಾನ. ಅನ್ನಪ್ಪ ಎಸ್ ಸರಿ ಅಂತೆ ಅನ್ನ ಶಿವು ಅರಸು ಎಸ್ ಸರಿ ಅಂತೆ ಅಂದ್ಬಿಡು, ನೀ ಬೈದ್ಬಿಡು ಇವತ್ತು ಏನನ್ನಲ್ಲ ನಾನು. ಮಾವ ನೀನು ಬೆಂಕಿ. Good evening sir Gururaj Kirangi. Shivu Arasu ಮತ್ತಂದ ನಿಮ್ಮವನ್ ಕುಡುಪ್ಲಿ ಅಂತ. ನವೀನ್ ಗೌಡ ಹೊಸಳ್ಳಿ, ಹಲೋ ಸರ್, ನಮಸ್ಕಾರ ಸರ್. ರಾಣೆಬೆನ್ನೂರಲ್ಲಿಗೆ ಜೈ. ಶಿವು ಅರಸು ಯಾವೂರ್ಲೇ ಶಿವು? ನಾ ಶಿವು ಪಾಲ್ಗೊಳ್ಳ ರಂಗಭೂಮಿ ಕಲೆ ವಿವಿಧ ಪಾತ್ರಗಳೇ ಜೀವ ತುಂಬುವ ನಿಮ್ಮ ನಟನಾಭಿಮಾನಕ್ಕೆ ತುಂಬ ಇಷ್ಟ ಸರ್. Thanks sir. Sir, ಗ್ರಾಮ ಪಂಚಾಯತ್ ಚುನಾವಣೆ ಬಗ್ಗೆ ಮಾತನಾಡಿ. ಹೌದು, ಗ್ರಾಮ ಪಂಚಾಯತ್ ಬಂದು. Naveen Gowda Salli, hello sir. Hello Naveen ಗೌಡ್ರೆ, ನಮಸ್ಕಾರ. ಚಿನ್ನು ಮಠಪತಿ 420 420 ಈಗ ಸೆಕ್ಷನ್ ಎಲ್ಲೋ 470 ತೆಗೆದ. ಶಾರು ಯಾದವ್, ಹಾಂ ನಾವು ಶಿವಮೊಗ್ಗದವರು. I am your fan sir. Srikanth Okali, Chinnu Mathapati, ಶಿವಲಿಯೋ ನಾಗೋಬಾಸ್, Gururaj sir, Darshan sir case ಏನಾಯಿತು? ಫೆಬ್ರವರಿಗೆ ಬೇಲ್ ಹಾಕತ್ರಿ ಅವರಿಗೆ. I am your big fan. ನನಗೆ ಪಟ ಮಾತಾಡೋಕೆ ಅವಕಾಶ ಕೊಡ್ರಿ, ಚೆನ್ನಾಗಿದ್ರಿ. ಬಸವನಂದಿಕರ್ ನಂದಿಯಾಳಿ, ಯಾರ ಹೆಸರನ್ನು ಇನ್ನು ಮುಂದೆ ನಾನು ಲಾಸ್ಟ್ ಹೇಳ್ತೇನೆ ಎಲ್ಲರ ಹೆಸರನ್ನು. ಲಿಂಗರಾಜ್ ನೋಡ್ತಾ ಇದ್ದಾರೆ. ಸೊ ಈಗ ನಮ್ಮ ಸಿದ್ದರಾಮಯ್ಯನವರು ಸ್ಟೇಬಲ್ ಗೌರ್ಮೆಂಟನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ಸು 136 ಸೀಟ್ ಗೆದ್ದು ಈಗ ಮತ್ತೆ 2-3 ಸೀಟ್ ಗೆದ್ದು 39 140 ಮಂದಿ MLAಗಳನ್ನ ಕಂಡ್ಕೊಂಡು ಒಂದು ದೊಡ್ಡ ಹೊರಹೊಮ್ಮಿ ಪಾರ್ಟಿಯಾಗಿ ವೀರೇಂದ್ರ ಪಾಟೀಲ್ ಅವರಿದ್ದಾಗ 140-50 ಸೀಟ್ ಬಂದದ್ದು. ಸೊ ಅದು ಬಿಟ್ಟರೆ ಈಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮತ್ತು DK Shivakumar ಮತ್ತು ಎಲ್ಲರ ನೇತೃತ್ವದಲ್ಲಿ ಎಲ್ಲರೂ ಲೀಡರ್ಸ್ ಅದಾರೆ, ಎಲ್ಲರೂ ಮತ್ತು ಕಾರ್ಯಕರ್ತರಿಂದ ಇದು 136 ಸೀಟನ್ನು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ, ಸಿದ್ದರಾಮಯ್ಯನವರು, DK Shivakumar, ಅನೇಕ ಲೀಡರು, ಪರಮೇಶ್ವರ್ ಇರ್ಬೋದು, ನಮ್ಮ ಜಾರಕಿಹೊಳಿ ಅವರು ಇರ್ಬೋದು, ಅನೇಕ ಲೀಡರ್ಸು ಎಲ್ಲ ನಮ್ಮಂಥ ಕಾರ್ಯಕರ್ತರು. ನಾನು ಸಹ ರಾಣೆಬೆನ್ನೂರು ಆಕಾಂಕ್ಷಿ ಇದ್ದೆ, MLA ಆಕಾಂಕ್ಷಿ ಇದ್ದೆ. ನಂದು ತುದಿ ಬಂದು ಸ್ವಲ್ಪರಲ್ಲಿ ನನಗೆ ಟಿಕೆಟ್ ಮಿಸ್ ಆಯಿತು, ಇರಲಿ. ಈಗ Channappa Gudugur, Channappa Gudugur, Channappa Gudugur, hi hi Channappa. Harish Gaikwad, ಹೇಗಿದ್ದೀರ ಸರ್? ಗಾಯಕ್ವಾಡ್ ಆರಾಮದನ್ರಿ? ನವಿ ನಮಸ್ಕಾರಗಳಿಗೆ. ಸೊ ಈಗ ನಾನು ಮಾತಾಡಕ್ಕೆ ಬಂದ್ರ ಪಾಯಿಂಟು, ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತೈತೆ ಆಗ್ತೈತೆ ಟಿವಿಯಾಗ ಹೊಯ್ಕೆಂತಾರ. ಯಾವ ಕಾಲಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ. ಈಗ ಆರಿಸಿ ಬಂದಿರತಕ್ಕಂಥ ಮಂತ್ರಿಗಳು, ಸಚಿವರು, ಮುಖ್ಯಮಂತ್ರಿಗಳು, DCM, ಮತ್ತೆ ಈ ಪಕ್ಷದ ಅಧ್ಯಕ್ಷರಾಗಿ ಅನೇಕ ಕಾಲ ಅಧಿಕಾರವನ್ನು ಅನುಭವಿಸಿದರು ಡಿ.ಕೆ. ಶಿವಕುಮಾರ್ ಅವರು. ಮತ್ತು ಡೆಪ್ಯೂಟಿ ಸಿಎಂ ಅಂತ ಹೇಳಿ ಮತ್ತೆ 2-3 ಖಾತೆಗಳನ್ನು ಅವರಿಗೆ ಕೊಟ್ಟಿದ್ದಾರೆ. ಸೊ ಆದ್ರಿಂದ ಅವರು ಸಹಿತ ಸೆಮಿ ಸಿಎಂ, ಅವರು ಸಿಎಂ ಇದ್ದಂಗೆ ಡಿ.ಕೆ. ಶಿವಕುಮಾರ್ ಅವರು ಅಧಿಕಾರದಲ್ಲಿದ್ದಾರೆ. ಸಿಎಂ ಅವರು ಕೆಲವೊಂದು ಅಧಿಕಾರ ವ್ಯಾಪ್ತಿಗಳನ್ನು ಇಟ್ಕೊಂಡು ಸಿಎಂ ಅವರು ಇದ್ಕೊಂಡಿದ್ದಾರೆ. ಅವ್ರು ಯಾರ ಮೇಲೂ ಸಿದ್ದರಾಮಯ್ಯ ಸರು ದಿಮಾಕ ಮಾಡಿಲ್ಲ, ಕಾರ್ಯಕರ್ತರ ಮೇಲೂ ಮಾಡಿಲ್ಲ. ವಿರೋಧ ಪಕ್ಷಗಳಿಗೆ ಈಗ ಆಕ್ಚುಲಿ ಅವರೆಲ್ಲ ಮಾಡಿದಂಥ ದಬ್ಬಾಳಿಕೆ, ಬಿಜೆಪಿಯವರು ಮಾಡಿದಂಥ ದಬ್ಬಾಳಿಕೆ, ಕೆಲವು ಸಂಘಟನೆಗಳು ಮಾಡಿದಂಥ ದಬ್ಬಾಳಿಕೆಗಳನ್ನು ಅವೆಲ್ಲವನ್ನೂ ಸಹಿಸಿಕೊಂಡು ಈವನ್ ಬಿಜೆಪಿಯವರು ಮೊಟ್ಟೆಯನ್ನ ಟೊಮೆಟೊ ಹಣ್ಣನ್ನ ಎಸೆದ್ರು ಸಿದ್ದರಾಮಯ್ಯನವರಿಗೆ, ಟೊಮೆಟೊ ಹಣ್ಣನ್ನ ಎಸೆದ್ರು ಎಲ್ಲಿ ಕೊಡಗಿಗೆ ಹೋದಾಗ. ಇಂಥ ಒಂದು ಅಪಮಾನವನ್ನು ಸಹಿಸಿಕೊಂಡು ಸಿದ್ದರಾಮಯ್ಯನವರು ಆ ಬಿಜೆಪಿಯವರ ಮೇಲಾಗಲಿ ಕೆಲವು ಸಂಘಟನೆಗಳ ಮೇಲಾಗಲಿ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇಲ್ಲ. ಸೊ ಕಾರಣ ಈ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥವರು ಕೆಲವು ಹಳಬರದರಲ್ಲ, ಈ ಹಳಬರು ವಯಸ್ಸಾದ ಮುದುಕರು ಕೆಲವೊಂದು ಕಡ್ಡಿ ಮಾಡಕತ್ತಾರೆ ಕಾಂಗ್ರೆಸ್ನ್ಯಾಗ. ಇಂದಿರಾ ಗಾಂಧಿ ಗಾಂಧೀಜಿ ಸತ್ತಾರ ಅಂತ ಹೇಳ್ಕೊಂಡು ಹೇಳ್ಕೊಂಡು ಅವ್ರು ಭಾಷಣ ಮಾಡಕ್ಕೂ ಬರಲ್ಲ. ಮಾತೆತ್ತಿರ ಗಾಂಧೀಜಿ ನೆಹರು ಅವ್ರ ಹೆಸರು ಹೇಳ್ಕೊಂಡು ಗಾಂಧೀಜಿನ ಗುಂಡು ಹಾಕಿದ್ರು, ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಮೊದಲು ಸುತ್ತನ್ಯಾಗ ಆರಿಸಿ ಬಂದ್ರು. ಆರಿಸಿ ಬಂದು ಸಣ್ಣ ಮೇಕೆಂತ ಬಂದ್ರು, ಮೇಕೆಂತ ಮೇಕೆಂತ ದೊಳ್ಳು ಹೊಟ್ಟಿ ಮಾಡ್ಕೊಂಡ್ರು. ಏನು ಜನಪರ ಕಾರ್ಯಕ್ರಮ ಏನೂ ಮಾಡಿಲ್ಲ. ಈ ಹಾವೇರಿ ಜಿಲ್ಲೆದಾಗಂತೂ ಯಾವನೂ ಒಂದು ಮೆಡಿಕಲ್ ಕಾಲೇಜ್ ತಂದಿಲ್ಲ, ತೊರ ಯೋಗ್ಯತೆನೂ ಅವಕ್ಕಿಲ್ಲ. ಸುಳ್ಳೇ ನಾನು ಅದು ಮಾಡಿದ್ದೀನಿ, ನಾನು ಇದು ಮಾಡಿದ್ದೀನಿ, ಸಾಧನೆಗಳು ಮಾತಾಗಬೇಕು, ಮಾತುಗಳು ಸಾಧನೆ ಆಗಬಾರದು ಅಂತ ಭಾಷಣ ಹೇಳಿ 8 ಸರಿ ಟಿಕೆಟ್ ಕೊಟ್ಟರೆ 5 ಸರಿ ಸೋತವು, 3 ಸರಿ ಗೆದ್ದವು. ನಮ್ಮ ರಾಣೆಬೆನ್ನೂರು ಕ್ಷೇತ್ರಕ್ಕೆ ಒಂದು ಮಂತ್ರಿ ಆಗ ಒಂದು ಸ್ಥಾನ ಶಕ್ತಿ ಇವಕ್ಕಿಲ್ಲ. ಸೊ ಈಗ ಮುಖ್ಯಮಂತ್ರಿ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಇದ್ರಾಗ ಈಗ ಯಾರು ಬೇಡ, ಸಿದ್ದರಾಮಯ್ಯನವರು ಬೇಡ ಅಂತ ಆದ್ರೆ ಡಿ.ಕೆ. ಶಿವಕುಮಾರ್ ಅವರು ಬಂದ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಒಳ ಜಗಳಗಳು, ಅತೃಪ್ತಿ, ಭಿನ್ನಮತ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಮತ್ತೆ ಹಾಲು ಮತದಲ್ಲಿ ಮಾಡಿದರೆ, ಸಿದ್ದರಾಮಯ್ಯನವ್ರನ್ನ ಮಾಡಿದರೆ, ಅಹಿಂದ ವರ್ಗ ಅಂತ ಹೇಳಿ ಮಾಡಿದರೆ, the Siddaramaiah is representing the backward class and the economically backward class peoples, mass leader is mass leader. ಅವರು ಬಡವರ ಪರ. ಇವಾಗ ಲಿಂಗಾಯತರು ಅಕ್ಕಿ ತಗೊಂತಾರೆ, ಲಿಂಗಾಯತರು ಕರೆಂಟ್ ಫ್ರೀ ತಗೊಂತಾರೆ, ಲಿಂಗಾಯತರು ಮುಂದುವರೆದವರು ಸಹಿತ BPL card, ಯಾರೋ ಬಿಲೋ ಪವರ್ಟಿ ಕಾರ್ಡ್ ಇದ್ದಾರೆ ಎಲ್ಲರೂ ತಗೊಂತಿದ್ದಾರೆ. ಶ್ರೀಮಂತರು ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಅವರಿಗೆ ಕರೆಂಟ್ ಬಿಲ್ ಆಗಲಿ ಈ ಮಂತ್ಲಿ 2000 ರೂಪಾಯಿ ಆಗಲಿ ಕೊಡೋದಿಲ್ಲ. ಇವತ್ತು ಬೆಲೆ 1,33,000 ಆಗಿದೆ ಬಂಗಾರ.
96 ಕ್ಯಾರೆಟು 916 ಇದೆಯಲ್ಲ, 96% ಇವತ್ತು ಬಂಗಾರ ಎಷ್ಟಾಗಿದೆಪ್ಪ ಅಂದ್ರೆ 1,33,000 ಆಗಿದೆ ಗೂಗಲ್ನೊಳಗೆ. ಹಾಗಾದ್ರೆ ಅದರ ಬಗ್ಗೆ ಒಬ್ಬನು ಮಾತಾಡಕ್ಕೆ ದಮ್ಮಿಲ್ಲ, ತಾಕತ್ತಿಲ್ಲ. ಕಾಂಗ್ರೆಸ್ನವಕ್ಕೆ ಕೆಲವೊಂದು ದಮ್ಮಿಲ್ಲ, ತಾಕತ್ತಿಲ್ಲ. ಯಾಕಂತ ಹೇಳ್ತಾನೆ. ಇದೇ ನಮ್ಮ ಹಾವೇರಿ ಜಿಲ್ಲೆ ಬ್ಯಾಡಗಿಯ ಒಬ್ಬ ಏನೋ ಯಾರೋನು ಬಸವರಾಜ್ ಶಿವಣ್ಣವರಂತ ಒಬ್ಬ MLA ಅದಾನೆ. ಅವರ ಹಾಲಮತದವರು. ಅವರು ನಾವು ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಲೀಡರು ಅಂತ ತಿಳ್ಕೊಂಡಿದ್ದೇವೆ. ಅವತ್ತು ಜನತಾ ಪಕ್ಷ ಇದ್ದಾಗ ಜನತಾ ಪಕ್ಷದಲ್ಲಿ ಅವರು ಈಗ ಮೊನ್ನೆ ಒಂದು ಹೇಳಿಕೆ ಕೊಟ್ಟದಾರ, ಅವ್ರ ಬಗ್ಗೆ ಯಾಕೆ ಮಾತಾಡಕತ್ತಾನೆ ಅಂತ. ಬ್ಯಾಡಗಿಯ ಶಾಸಕ ಬಸವರಾಜ್ ಶಿವಣ್ಣನವರು ಏನು ಮೊನ್ನೆ ಜೋತಾಡಕ್ಕಿಂತ ಭಾಷಣ ಮಾಡಿದ್ರು ಅಂದ್ರೆ, ನಾನು ಏನಾದರೂ ನೆನೆಸ್ಬೇಕು ಅಂದ್ರೆ SR ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿ ಅವರ ತಂದೆಯವರನ್ನ ನೆನೆಸ್ಬೇಕು, ಅವರಿಂದ ನಾನು ಬೆಳವಣಿಗೆ ಆಗಿದ್ದೇನೆ ಅಂತ ಹೇಳಿದರು. ಮತ್ತು ಕಾರ್ಯಕರ್ತರು ಓಟ್ ಹಾಕಿದರು ಕಾಂಗ್ರೆಸ್ ಅಂತಂದೇಳಿ ಲೀಡರ್ಸ್ಗಳು ಅವ್ರೆಲ್ಲಿಗೆ ಹೋಗ್ಬೇಕಾತಪ್ಪ? ನಿನ್ನ SR Bommai, Basavaraj Bommai ಬೆಳೆಸಿದ್ದಾರೆ, ಟಿಕೆಟ್ ಕೊಟ್ಟು ಅವತ್ತು ಕೊಡಿಸಿದ್ದಾರೆ ಅಂದ್ರೆ ಇವತ್ತು ಈ ಸ್ಥಾನ 4 ಸರಿ ನಾನು MLA ಆಗ್ಲಿಕ್ಕೆ ಕಾರಣ ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳಿದಲ್ಲ. 4 ವರ್ಷ ಗಂಟ್ಲೆ ಕಾಂಗ್ರೆಸ್ ಕಾರ್ಯಕರ್ತರು 3 ಸರಿ MLA ಮಾಡಿ ನಿಮಗೆ ಟಿಕೆಟ್ ಕೊಡಿಸಿ, ನಿಮಗೆ ಹಿಂದೆ ಹೋರಾಟ ಮಾಡಿ ಹೊಡೆಸ್ಕೊಂಡು ಬೈಸ್ಕೊಂಡು ಅವಮಾನ ಮಾಡಿಸ್ಕೊಂಡು ಓಟ್ ಹಾಕಿ ಇದನ್ನೆಲ್ಲ ಮಾಡಿದಲ್ಲ, ಪಾಡ ಗೂಟ ಬಡಿದಲ್ಲ. ಅಂದ್ರೆ ಬಿಜೆಪಿ ಮೇಲೆ ವ್ಯಾಮೋಹ, ಬಿಜೆಪಿಯಿಂದ ಬಂದಂತ ರಕ್ತ, ನಿಂದು ಕಾಂಗ್ರೆಸ್ ರಕ್ತ ಅಲ್ಲ, ಅದು ಕಾಂಗ್ರೆಸ್ ಪರ ಮಾತಾಡೋದಲ್ಲ. ಹಾಗಾದ್ರೆ ಬಸವರಾಜ ಬೊಮ್ಮಾಯಿ ಅವರ ಮೇಲೆ ಅಷ್ಟೊಂದು ಪ್ರೇಮ, ಬಸವರಾಜ ಬೊಮ್ಮಾಯಿ ಅವರು ನಿಮಗೆ ರಾಜಕೀಯ ಒಂದು ಬೆಳವಣಿಗೆಯನ್ನು ಕೊಟ್ಟಿದ್ದಾರೆ. ಎಲ್ಲೋ ಹಳ್ಳಿಯಾಗಿದ್ದ ನಾನು, ನನ್ನ ಕರ್ಕೊಂಬಂದು ಟಿಕೆಟ್ ಕೊಟ್ಟರು. SR Bommai ಅವರು, ಬಸವರಾಜ ಬೊಮ್ಮಾಯಿ ಅವರು ಟಿಕೆಟ್ ಕೊಟ್ಟಲ್ಲಪ್ಪ ನಿನಗೆ. ಆ ತಾರಾ ಹೋಟೆಲ್ ಮಾಲೀಕರಾದಂಥ ಪುಟ್ಟಮ್ಮಜ್ಜಿ, ಪುಟ್ಟಮ್ಮ ಅಂಬುವ ಒಬ್ಬ ಹೆಣ್ಣು ಮಗಳು, ಅಹಿಂದ ವರ್ಗದ ಹೆಣ್ಣುಮಗಳು, ನಿನಗೆ ತಾರಾ ಹೋಟೆಲ್ನ ಮಾಲೀಕಿ ಟಿಕೆಟ್ ಅನ್ನು ಕೊಡಿಸಿ ಚುನಾವಣೆಗೆ ದುಡ್ಡು ಕೊಟ್ಟು ನಿಲ್ಲಿಸಿ ಆರಿಸಿ ತಂದದ್ದು ಕಾರ್ಯಕರ್ತರು. ಇದೇ ಕಾರ್ಯಕರ್ತರು, ಇದೇ ಹಿಂದುಳಿದ ಸಮಾಜದವರು, ಇದೇ ಹಾಲ್ಮತ ಸಮಾಜದವರು ಹೆಚ್ಚಿನ ರೀತಿಯಲ್ಲಿ ಓಟ್ ಹಾಕಿದ್ರು ನಿನಗೆ. ಈ ಸಮಾಜಕ್ಕಾಗಿ ಹೋರಾಡಿದ್ರನ್ನ ಲೀಡರ್ನ ಟಿಕೆಟ್ ಕೊಡ ಸಿದ್ದರಾಮಯ್ಯನವ್ರನ್ನ, DK Shivakumar ಅವ್ರನ್ನ, ಜಾರಕಿಹೊಳಿ ಅವ್ರನ್ನ, ಇವರೆಲ್ಲ ಹೋರಾಟ ಮಾಡಿ ನಿಮಗೆ ಟಿಕೆಟ್ ಕೊಡಿಸಿದ್ರೆ ನೀವು ಹೋಗಿ ಈಗ ಬಿಜೆಪಿಯ ಲೀಡರ್ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಹೇಳ್ತೀರಾ? ಹಾ, ಅವರು ಹೋಮ್ ಮಿನಿಸ್ಟರ್ ನನ್ನ ಮನೆ ದಬ್ಬಾಳಿಕೆ ಆತು. ಇದೇ ರಾಣೆಬೆನ್ನೂರಿನ ಅರುಣ ಅನ್ನನು ನಮ್ಮ ಮನೆ ಮುರಿದ MLA ಇದ್ದಾಗ ಎಲ್ಲಿ ಹೋಗಿದ್ರಿ ನೀವು? ಹಾಗಾದ್ರೆ ಮೊನ್ನೆ ಗಡ್ಡದೇವ್ರ ಮಠ ನಿಂತಿದ್ರು ಬೊಮ್ಮಾಯಿ ವಿರುದ್ಧ.
ಇಷ್ಟೊಂದು ಬೊಮ್ಮಾಯಿಯವರ ಮೇಲೆ ಪ್ರೇಮ ಇರಬೇಕಾದ್ರೆ ಬಸವರಾಜ ಶಿವಣ್ಣವ್ರು, ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಓಟ್ಗಳು ಎಷ್ಟು ಬಿದ್ದಿದಾವೆ? ಯಾಕೆ ಸೋತ್ರ ಗಡ್ಡದೇವ್ರ ಮಠ? ಇಲ್ಲೇ ನಮ್ಮ ಲಕ್ಷ್ಮೇಶ್ವರದಾರಲ್ಲ ಪಾಪ ಸ್ವಾಮಿ ಗಡ್ಡದೇವ್ರ ಮಠ, ಒಬ್ಬ ಸ್ವಾಮಿ, ಒಬ್ಬ ಜಂಗಮ, ಬಡವ, ಹಸನ್ಮುಖಿ, ನಿಷ್ಠಾವಂತ ಕಾರ್ಯಕರ್ತ, ಒಂದು ಬ್ಲ್ಯಾಕ್ ಡಾಟ್ ಇಲ್ಲ. ಹಂಗಾರೆ ಓಟ್ ಹಾಕ್ಸಿಲ್ಲ ಬಸವರಾಜ ಶಿವಣ್ಣನವರು. ರಾಣೆಬೆನ್ನೂರಿನಲ್ಲಿ 6,000 ಲೀಡ್ ಬೊಮ್ಮಾಯಿಗೆ, ಹಿರೇಕೆರೆಯಲ್ಲಿ 16,000 ಲೀಡು. ಸೋಕಾಲ್ಡ್ ದೊಡ್ಡ ಲೀಡರ್ ಕಾಂಗ್ರೆಸ್ ಗದಗ್ನಾಗ ಇದ್ದಂತ ಲೀಡರು ಮಿನಿಸ್ಟರ್ದು ಅಲ್ಲಿ 11,000 ಲೀಡು. ಗಡ್ಡದೇವರ ಮಠರಿಗೆ 11,000 ಹಿನ್ನಡೆ ಅಲ್ಲಿ ಆತು. ಹಿರೇಕೆರೆಗ ಆ 16,000 ಲೀಡ ಹಿನ್ನಡೆ ಆಯ್ತು. ರಾಣೆಬೆನ್ನೂರು ತಾಲೂಕಿನಲ್ಲಿ ಆ 8-6 ಸಾವಿರ ಲೀಡ್ ಆತು. ಬ್ಯಾಡಗಿಯಲ್ಲಿ ಎಷ್ಟಾತಪ್ಪ? ಹಾ, ಬೊಮ್ಮಾಯಿಯವರ ಮೇಲೆ ಪ್ರೇಮ ಅಲ್ಲ ನಿಮಗೆ? ಬೊಮ್ಮಾಯಿಯವರ ಮೇಲೆ ಪ್ರೇಮ ಅಲ್ಲ, ಅವ್ರು ಬೆಳೆಸಿದ್ ನಿಮ್ಮನ್ನ. ಅದು ಗಡ್ಡದೇವರ ಮಠದವ್ರಿಗೆ ಓಟ್ ಮಾಡಿಸಿದ್ರಿ ನೀವು. ಹಂಗಾರ ನೀವು ಮಾತಾಡೋ ಮಾತು ಎಲ್ಲಿಗೆ ಹೋಗ್ತದೋ? ಗಡ್ಡದೇವ್ರ ಮಠ 36,000 40,000 ಓಟ್ನೆ ಸೋತರು. ಪಾಪ ಬಡ ಜಂಗಮ ಏನೇನೋ ಮಾಡ್ಕೊಂಡು ಪಾಪ ಹರಪನಹಳ್ಳಿಯವರು, ಅವರು ಕ್ಲಾಸ್ಮೇಟ್ಸು, ಆ ಹರಪನಹಳ್ಳಿಯ ಒಬ್ಬ ಲೀಡ್ರು ಅವರೆಲ್ಲ ಬಂದು ನಮಗೆಲ್ಲ ಹೇಳಿ ನಾವೆಲ್ಲ ಓಟ್ ಹಾಕ್ಸಿಸಿ, ನಾನು ಓಟ್ ಹಾಕಿ ಕಾರ್ಯಕರ್ತರು ಎಲ್ಲಿ ಹೋದ್ರಪ್ಪ? ನನ್ನ ಬೆಳೆಸಿದ್ದು ಬೊಮ್ಮಾಯಿ ಅಂತ ಹೇಳ್ತೀರೇ, ಬೆಳೆಸಿದ್ದು ಯಾವ ಲೀಡ್ರಲ್ಲಿ ನಿಮ್ಮನ್ನು ಬೆಳೆಸಿದ್ದು? ಓಟ್ ಮತದಾರರು, ಕಾರ್ಯಕರ್ತರು, ಲೀಡರ್ಸು, ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಲೀಡರ್ಸ್ಗಳು ನಮ್ಮಂಥ ಕಾರ್ಯಕರ್ತರು ನಿಮ್ಗೆ ಬೆಳೆದದ್ದು. ಸಿದ್ದರಾಮಯ್ಯನವರ ಟಿಕೆಟ್ಗಾಗಿ ಅಲ್ಲಿ ನಾನು ಅಡಿಗೆ ಮಾಡಿಸಿದಾರ ಹರಿಹರದಾಗ ನಮ್ಮ ರಾಮಣ್ಣ ಪೈಲ್ವಾನ್ ಅವ್ರ ಮನೆ ಅಡಿಗೆ ಊಟ ಮಾಡಿಸಿದ್ರು ಸಿದ್ದರಾಮಯ್ಯನವರು. ಇದಕ್ಕೆ ಬಂದಾಗ ಏನೋ ಚುನಾವಣಾ ಪೂರ್ವ ಇದಕ್ಕೆ ಬಂದಿದ್ರು. ಆಮೇಲೆ ಅಲ್ಲಿ ಇದಕ್ಕೂ ಬಂದಿದ್ರು, ಅಲ್ಲಿ ವಾಲ್ಮೀಕಿ ಪೀಠ ಇದಕ್ಕೂ ಬಂದಿದ್ರು. ಅವರಿನ್ನೂ CM ಆಗಿದ್ದಿಲ್ಲ ಆಗ. ಟಿಕೆಟ್ಗೋಸ್ಕರ ಈ ಬಸವರಾಜು ಟಿಕೆಟ್ಗೋಸ್ಕರ ಬೆನ್ನತ್ತಿಗೆ ಬಂದಿದ್ರು ಸಿದ್ದರಾಮಯ್ಯ ಸರ್ಗೆ. ನಾನು ರಾಮಣ್ಣವ್ರ ಮನೆಗೆ ನಾವು ಊಟ ಮಾಡಿ, ನಾವು ರಾಮಣ್ಣವ್ರ ಮನೆಗೆ ಇದ್ವಿ. ಪೈಲ್ವಾನ್ ರಾಮಣ್ಣವರು ಮಾಜಿ ಶಾಸಕ ಹರಿಹರ. ನಮ್ಮ ಪಾಪ ನನಗೆ ಕುಸ್ತಿ ಕಲಿಸಿದವರು. ನಾವು ಅಲ್ಲಿ ಆ ಹಳ್ಳದಕೆರೆ ಗರಡಿ ಮನೆಯಲ್ಲಿ ಅವ್ರ ಜೊತೆಗೆ ನಾನು ತಾಲೀಮ್ ಮಾಡ್ತಿದ್ದೆ. ನಾನಿನ್ನೂ ಸಣ್ಣವನು ಅವರಿಗಿಂತ ಸುಮಾರು ಒಂದು 10 ವರ್ಷ ಚಿಕ್ಕವನು ನಾನು, ನಮ್ಮ ಪೈಲ್ವಾನ್ ರಾಮಜ್ಜರು.
ಅವ್ರಿಗೆ ನಾನು ಈಗೂ ಗುರು ಅಂತಾನೆ. ಅವ್ರು ಓದಿರ್ಲಿಕ್ಕಿಲ್ಲ, ನಾನು ದೊಡ್ಡ ಲಾಯರು, ಆದರೆ ನಾನು ಇವತ್ತಿಗೂ ಹಣ ಅನ್ಲಿಲ್ದ ಬಾಯಿ ತೆಗೆಯಲ್ಲ ಅವರಿಗೆ. ಹಾಲಮತದ ಒಬ್ಬ ಶ್ರೇಷ್ಠವಾದ ವ್ಯಕ್ತಿ. ಉಕ್ಕಡಗಾತ್ರಿ ಬೀರಪ್ಪ ಗುಡಿ ಕಟ್ಟಲಿಕ್ಕೆ ಅವರು 10-12 ಲಕ್ಷ ಕೊಡಿಸಿದ್ದಾರೆ. ವೈಯಕ್ತಿಕವಾಗಿಯೂ 1-2 ಲಕ್ಷ ಕೊಟ್ಟಿದ್ದಾರೆ ಉಕ್ಕಡಗಾತ್ರಿ ಬೀರೇಶ್ವರ ಗುಡಿ ಕಟ್ಟಕ್ಕೆ. ನಾನು 1.5 ಲಕ್ಷ ಕೊಟ್ಟಿದ್ದೀನಿ. ನಮ್ಮ ವಿನಯ್ ಕುಮಾರ್ ಅವರು ಒಂದು 10 ಲಕ್ಷ ಕೊಟ್ಟಿರಬೇಕು, ವಿನಯ್ ಕುಮಾರ್ MP candidate. ಮತ್ತು ಇವರು ಮಲ್ಲಿಕಾರ್ಜುನ ಅವರು, ಡಾಕ್ಟರ್ ಪ್ರಭಾ ಮೇಡಮ್ ಅವರು ಬೀರಪ್ಪನ ಗುಡಿಗೆ ಎಷ್ಟು ಕೊಟ್ಟರೆ ಗೊತ್ತಿಲ್ಲ ನನಗೆ, ಆ ಸರ್ಕಾರದಿಂದ ಎಷ್ಟು ಕೊಟ್ಟರೇನೋ. ಈಗ ಮೊನ್ನೆ ಕಾರ್ತಿಕ್, ನಾಳೆಗೆ 14, 15 ಕಾರ್ತಿಕ ಇದೆ. ಈಗ ನಾಳೆ ನಾಡ್ದ ಕಾರ್ತಿಕ ಇದೆ, ಹಾಂ ನಾಳೆ ಇದೆ ಕಾರ್ತಿಕ, ನಾಳೆ ನಾಡ್ದ ಬೀರಪ್ಪನ ವಾರ. ಸೊ ಕಾರಣ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇಂಥವ್ರು ಇರೋದ್ರಿಂದ, ಇಂಥವ್ರು BJP ಮೇಲೆ ಪ್ರೇಮ ಇರೋದ್ರಿಂದ ಭಿನ್ನಮತ ಆಗಿ ಕಾಂಗ್ರೆಸ್ಸು ಭಿನ್ನಮತ ಆಗಿ ಮುಂದೆ ಜನರ ಮುಂದೆ ನೀವು ಬರೋದು ಬಹಳ ಕಷ್ಟಕತೆ. ಅಧಿಕಾರಕ್ಕಾಗಿ DK Shivakumar ಆಗಲಿ, ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರಾಗಲಿ, ಇನ್ನುಳಿದರಾಗಲಿ, ನಾವು ಇವ್ರಾಗಬೇಕು, ಅವ್ರು CM ಆಗ್ಬೇಕು, ಇವ್ರು CM ಆಗ್ಬೇಕು, ಜಾತಿ ಆಧಾರದ ಮೇಲೆ, ವರ್ಗದ ಆಧಾರದ ಮೇಲೆ ಆ ರೀತಿ ನೀವು ಕಚ್ಚಾಡಿದ್ರೆ ಮುಂದೆ ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ. ನಾವು BJP ಕುಟಗ, ಹಿಂದುತ್ವ ವರ್ಗದ ಕುಟಗ ಹೆಂಗ್ ಬೇಕಂಗ್ ಉಗಿಸ್ಕೊಂಡು ಬೈಸ್ಕೊಂಡು ಮನೆ ಮುರಿಸ್ಕೊಂಡು ಕಾಂಗ್ರೆಸ್ ಪರ ಹೋರಾಟ ಮಾಡಿದ್ದೇವೆ. ನೀವೀರ ತರ ಕಚ್ಚಾಡಿದ್ರೆ ಅಧಿಕಾರಕ್ಕಾಗಿ ಮಿನಿಸ್ಟರ್ ಆಗ್ಬೇಕು ಅಂತೇಳಿ ಇಲ್ಲದ್ದೆಲ್ಲ ನಾಟಕ ಮಾಡಕ್ ಹೋದ್ರೆ ನಿಮ್ಮ BJP Congress, ನಿಮ್ಮ ಕಾಂಗ್ರೆಸ್ಸು ಕಮಲಳ ದಳ ಜಳ ಜಳ ಆಗೈತಿ. ಈಗ ಕರ್ನಾಟಕದ ಕಮಲದ ದಳ ಜಳ ಜಳ ಆಗೈತಿ, ಮುಂದೆ ಜಳ ಜಳ ಆದೀತು. ಆದರೆ ನೀವು ಹಿಂಗೆ ಮಾಡ್ಕೊಂತ ಹೋದ್ರೆ ಮತ್ತೆ ಕಮಲದ ದಳಗಳನ್ನು ನಾವು ಎಬ್ಬಿಸ್ಬೇಕಾಕತಿ. ಸೈಲೆಂಟ ಮನೆಯ ಕುತ್ಕೊಂಡು ಕಮಲ ಮತ್ತೆ ಅರಳಿಕೆಂತತಿ, ಮತ್ತೆ ಮನಿ ಮುರಿತಾರ ಅವರು. ಈ ಅರುಣ್ ಅಂತಾರೆ MLA ಆದ್ರೆ ಮೊದಲು ಮೊದಲು ನಮ್ಮಂತರ ಮನಿ ಮುರಿಯದವನು 7ನೇ ಕ್ಲಾಸ್ ಫೇಲ್ ಗಿರಾಕಿ. ಏನಂತ ತಿಳ್ಕೊಂಡಿದ್ದೀರಿ? ಕಾನೂನು, ಸಂವಿಧಾನ, ವಕೀಲರು, ಕೋರ್ಟ್ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ? ಹುಡುಗಾಟಿಗೆ ತಿಳ್ಕೊಂಡಿದ್ದೀರಿ? ಆ ಎಂತೆಂತರ ಜೈಲಿಗೆ ಹೋಗಿ ಬಂದದಾರ. ಆ ಜೈಲಿಗೆ ಹೋಗಿ ಬಂದ ಮಕ್ಕಳು ಅಧ್ಯಕ್ಷರು, ಆ ಜೈಲಿಗೆ ಹೋಗಿ ಬಂದಾರು ಎಲ್ಲ. ಇದು ಏನು ನಿಮ್ದು? ಆ ಕಾನೂನು, ಸಂವಿಧಾನ, ಕೋರ್ಟು ಇವು ಏನು ಬೆಲೆ ಇಲ್ಲಲ್ಲ ನಿಮ್ಮ ಹತ್ರ. ದಬ್ಬಾಳಿಕೆನಾ? ದಬ್ಬಾಳಿಕೆ ಇವೆಲ್ಲ ನಡೆಯೋದಿಲ್ಲ. ಮಸಲ್ ಪವರು, ದಬ್ಬಾಳಿಕೆ, ಹಿಡಿ ಒಡಿ ಬಡಿ ಇವೆಲ್ಲ ನಡೆಯೋದಿಲ್ಲ. ಕಾಂಗ್ರೆಸ್ನಿಗಿದ್ದು ಕಾಂಗ್ರೆಸ್ MLA ಆಗಿ ಮೊನ್ನೆ ಯಾವುದೋ ಭಾಷಣದ ನಾನು ಬೆಳೆಸ್ತಾರೋ BJPಯ ಬೊಮ್ಮಾಯಿಯವರು ಅಂತ ಹೇಳ್ತದಾನ ಬ್ಯಾಡಗಿ ಶಾಸಕ ಬಸವರಾಜ ಶಿವಣ್ಣವರು. ಪಕ್ಷದ್ರೋಹ ಅದು. ಅದಕ್ಕೆ ಯಾರನ್ನ ಮಾಡೋದಾದ್ರೆ CM ಯಾರು ಬೇಡ, ಇವನ್ನ ಮಾಡಿಬಿಡ್ರಿ, ಬಸವರಾಜ ಶಿವಣ್ಣನ CM ಮಾಡ್ರಿ, ನಮ್ಮ ಬೆಂಬಲ ಇದೆ ಹಾವೇರಿ ಜಿಲ್ಲೆಗೆ. ಜೊತಾರ್ಕೆ ಅಂತ ಹೋಗಿ CM ಆಗಿ ಇಡೀ ದೇಶ ರಾಜ್ಯನ ಉದ್ಧಾರ ಮಾಡ್ತಾನ.
DK Shivakumar ಮುಖ್ಯಮಂತ್ರಿ ಎಂದು ಪೋಸ್ಟ್ ಹಾಕಿದ್ದಾರೆ ಸರ್, ಅದಕ್ಕೆ ನೀವೇನು ಹೇಳ್ತೀರಾ? ನೋಡ್ರಿ, ಇವ್ರ ಅಧಿಕಾರಕ್ಕಾಗಿ ಕಚ್ಚಾಡಿದರೆ DK Shivakumar ಅವರು ಪೂರ್ಣಾವಧಿ ಮುಗಿಸ್ಬೇಕು, ಮುಗಿಸ್ತಾರೆ. ಮುಗಿಸ್ಲಿಲ್ಲಪ್ಪ ಅಂದರೆ ಇದು ಸರ್ಕಾರ ಬೀಳ್ತದೆ. ಸಿದ್ದರಾಮಯ್ಯನ ಫೇವರ್ ಇದ್ದರೆ ಎಲ್ಲರೂ ಹೊರ ಬರ್ತಾರೆ, ನಾವು ಹೊರ ಹೋಗವಿ, ನಾವು ಬಿಡ್ತಾವೆ ಕಾಂಗ್ರೆಸ್ ಬಿಟ್ಟು ಸೈಲೆಂಟ್ ಹಾಕವಿ. ನಾನು ಇರೋದು ಕಾಂಗ್ರೆಸ್ ಪರ. ಈಗ ಕಾಂಗ್ರೆಸ್ ಪರ ಅನ್ನೋದಕ್ಕಿಂತ BJP ವಿರೋಧಿಗಳು ನಾವು. ಆದರೆ ಅವು ನಮ್ಮ ಮನೆ ಮುರಿಲಿ, ಯಾರ ಸಾಯಿಸ್ಲಿ, ಮಟ್ಲಿ, ಬಿಡ್ಲಿ, ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡೋದಿಲ್ಲ. ಮುಖ್ಯಮಂತ್ರಿ ಚೇಂಜ್ ಆಗ್ತಕ್ಕದ್ದಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪೂರ್ಣ ಮುಗಿಸ್ಬೇಕು. ಸ್ಟೇಬಲ್ ಕ್ಯಾಂಡಿಡೇಟ್ ಅದಾರೆ, ಅವ್ರಿಗೆ ಶಕ್ತಿ ಇದೆ, ವಯಸ್ಸಿದೆ, ಅಧಿಕಾರ ಮಾಡುವಂಥ ಜಾಣ್ಮೆ ಇದೆ, ಅವರಿಗೆ ಆರ್ಥಿಕ ಪರಿಸ್ಥಿತಿ ಗೊತ್ತಿದೆ. ಆದ್ದರಿಂದ ಅವರ ಅಧಿಕಾರದ ಆಸೆ ಇಲ್ಲ, ಬಡವರ ಪರ ಆದರೆ ಸಿದ್ದರಾಮಯ್ಯನವರು ಮುಂದುವರಿಬೇಕು. ಬಸವಯ್ಯನ ಅವರು ಏನಾರ ಚೇಂಜ್ ಮಾಡಿದ್ರು ಹೈಕಮಾಂಡ್ ಅಂದ್ರೆ ಹೈಕಮಾಂಡ್ನರ ಬಂದು ಓಟ್ ಹಾಕ್ಬೇಕು. ಇಲ್ಲಿ ಕಾರ್ಯಕರ್ತರು ಯಾರು ಹೋಗೋದಿಲ್ಲ, ನಾವೆಲ್ಲ ಸೈಲೆಂಟ್ ಹಾಕವಿ, ನಮ್ಮ ಮನೆ ನಾವು ಇರ್ತವೆ, ನಾವೆಲ್ಲ ಚೀ ತೂ ಅಂತ ಹೆಟ್ಸ್ಕೊಂಡು ಬೈಸ್ಕೊಂಡು ನಾವೆಲ್ಲ ಪ್ರಚಾರ ಮಾಡಿದೇವಿ. ಕಾಂಗ್ರೆಸ್ ಪರ MP ಇದ್ದಾಗ ಕಾಂಗ್ರೆಸ್ ಪರ ಎಷ್ಟು ಮಾತಾಡೇವಿ ನಾವು, ಎಷ್ಟು ಪ್ರಚಾರ ಮಾಡಿದೇವಿ. ದಾವಣಗೆರೆ ಜಿಲ್ಲೆದಾಗೂ ಮಾಯಕೊಂಡ, ಆ ಕಡೆ ಎಲ್ಲ ಹರಿಹರ ತಾಲೂಕು ಮಾಯಕೊಂಡ ಅಲ್ಲೆಲ್ಲ ನಾವು ಪ್ರಚಾರಕ್ಕೆ ಹೋಗಿದ್ದೆ ನಾನು. ಹೌದಾ? ಚನ್ನಗಿರಿ ಎಲ್ಲ ಏರಿಯಾದಲ್ಲಿ ಅಡ್ಡಾಡಿದ್ವಿ ನಾವು, ನಮ್ಮ ಹಾವೇರಿ ಜಿಲ್ಲೆಯಲ್ಲೂ ಅಡ್ಡಾಡಿದ್ವಿ. ಸೊ ಕಾರಣ, ಕಾರ್ಯಕರ್ತರು ಸೈಲೆಂಟ್ ಆಗ್ತಾರೆ, ಸಿದ್ದರಾಮಯ್ಯ ಅವರು ಎಲ್ಲ ವರ್ಗಗಳನ್ನು ತಗೊಂಡು ಹೋಗ್ತಾರೆ. ಇದರಲ್ಲಿ ಜಾತಿ ಮುಖ್ಯ ಅಲ್ಲ ನಮಗೆ, ಪಕ್ಷ ಮುಖ್ಯ. DK Shivakumar ಅವ್ರ ಬೇಡ ಅಂತಲ್ಲ, ಅವರು ಆಗಲಿ. ಈಗ ಸಿದ್ದರಾಮಯ್ಯನವರು ಕಂಪ್ಲೀಟು, ಮತ್ತೆ ನೆಕ್ಸ್ಟ್ 29 ಮತ್ತೆ ಆರಿಸಿ ತರ್ತೀವಿ. ಮತ್ತೆ 135ರಿಂದ 40 ಸೀಟ್ ಕಾಯಮೇ ಇದೆ ಕಾಂಗ್ರೆಸ್. BJP ಏನಿಲ್ಲ, ಗಾಳಿಪಟ. ಆ ವಿಜೇಂದ್ರ ಅಧ್ಯಕ್ಷ ಆದ್ರೆ ಇನ್ನೇನು ಆರಿಸ್ತಾ ಇರ್ತಾರೆ, ಅವ್ರವ್ರೊಳಗೆ ಸರಿ ಇಲ್ಲ. ಅವ್ರು ಹೇಳ್ತಾರ ಹೌದು ಇದು ಮೂರ್ಖರು ಸರ್ಕಾರ ಅಂತ. ಅದು ಯಾರು? ವಿಜೇಂದ್ರ ಮಾತ್ರ, ಅದು ಮೂರ್ಖರ ಸರ್ಕಾರ ಇದು. ಮೂರ್ಖರ ಸರ್ಕಾರ. ಯಾರ್ಯಾರ ಹೋಗಿ ಹೆಣ್ಣುಡ್ರಿಗೆ ಹೋಗಿ ಎಲ್ಲೆಲ್ಲರ ಮುಟ್ಟಿದಾರ ನೋಡಿ ಇವರು ಕಾಂಗ್ರೆಸ್ನವ್ರು. ಕಾಂಗ್ರೆಸ್ನವ್ರು ಹೋಗಿ ಫೋಕ್ಸೋ ಕೇಸ್ ಹಾಕ್ಸ್ಕೊಂಡಾರ ಹೆಣ್ಣುಡ್ರ ಮುಟ್ಟಿ.
ಮುಟ್ಟಬಾರ್ದು ಜಾಗದ ಮುಟ್ಟಿದ್ರೆ ಆಗ್ಬಾರ್ದು ಆಕತಿ, ಹಾಗೆ ಆಕತಿ. ಅದಕ್ಕೆ ಕಾಂಗ್ರೆಸ್ನರ ಒಮ್ಮತದಿಂದ ಅಧಿಕಾರಕ್ಕಾಗಿ ಬಡದಾಡದೆ ಜನರ ಹಿತಕ್ಕಾಗಿ ಬಡದಾಡಬೇಕು. ಸಿದ್ದರಾಮಯ್ಯನವರಲ್ಲಿ, DK S ಅವರಲ್ಲಿ, ಪರಮೇಶ್ವರ್ ಅವರಿರಲಿ, ನಮ್ಮ ಜಾರಕಿಹೊಳಿ ಸತೀಶ್ ಅವರಿರಲಿ, ಲಕ್ಷ್ಮೀ ಮೇಡಮ್ ಅವರಿರಲಿ, ನಮ್ಮ ಇವರಿರಲಿ, ಉಮಾಶ್ರೀ ಅವರಿರಲಿ, ಎಲ್ಲ ಕಾಂಗ್ರೆಸ್ಸಿನ ಲೀಡರ್ಸು ಒಟ್ಟಾಗಿ ಅಧಿಕಾರಕ್ಕಾಗಿ ನಾ ಮಿನಿಸ್ಟರ್ ಆಗ್ಬೇಕು, ನೀ ಮಿನಿಸ್ಟರ್ ಆಗ್ಬೇಕಂತೇಳಿ ಲಾಬಿ ಮಾಡದೆ ಭಿನ್ನ ಮತವನ್ನು ಬಿಟ್ಕೊಂಡು ಮುಚ್ಕೊಂಡು ಕಾಂಗ್ರೆಸ್ ಅನ್ನು ಒಗ್ಗಟ್ಟಿನಿಂದ 5 ವರ್ಷ ಕಂಪ್ಲೀಟ್ ಮಾಡಿದ್ರೆ ಮತ್ತೆ ಮುಂದೆ ನಿಮ್ಮ ಸರ್ಕಾರ ಕತಿ. ಅವಾಗ ಮತ್ತೆ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ. ಎಲ್ಲರಿಗೂ ಆಸೆ ಇರ್ತತಿ. Satish Jarkiholi is also eminent candidate. ಅವ್ರು ಯಾಕ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹಿತ ಮುಖ್ಯಮಂತ್ರಿ ಆಗುವಂತ ಕೆಪಾಸಿಟಿ ಇದೆ. ಆಗ್ಲಿ, ಹೆಣ್ಮಕ್ಳಾಗ್ಲಿ, ನಮಗೆ ತೊಂದರೆ ಇಲ್ಲ. ನಾವು ಜಾತಿ ನೋಡೋದಲ್ಲ, ವ್ಯಕ್ತಿಗಳನ್ನು ನೋಡ್ತೀವಿ, ಅವ್ರ ದಕ್ಷತೆ ನೋಡ್ತೀವಿ. ಪರಮೇಶ್ವರಪ್ಪರಿಗೂ ಐತಿ, ಡಾಕ್ಟರ್ ಪರಮೇಶ್ವರ್ ಅವರು ಅವ್ರಿಗೂ ಶಕ್ತಿ ಇದೆ, ಯಾಕಿಲ್ಲ? ಮುಖ್ಯಮಂತ್ರಿ ಮಾಡ್ರಿ ಯಾರಿಗೆ ಶಕ್ತಿ ಇಲ್ಲ? ನಮ್ಮ ಹಿರೇಕೆರೂರ ಮೇಲೆ ಅವ್ರಿಗೂ ಶಕ್ತಿ ಇದೆ. ಉಜ್ನೇಶ್ ಬಣಕಾರ ಯಾಕಿಲ್ಲ? ಅವರು ಮಿನಿಸ್ಟರ್ ಆಗಿದ್ರೆ ಅವ್ರಿಗೂ ಚಾನ್ಸ್ ಇದೆ. ಅವ್ರ ಅಪ್ಪರ ಕಾಲಿಂದ ಅವ್ರ ಅಪ್ಪರ ಸ್ಪೀಕರ್ ಆಗಿದ್ರು, ಅವಾಗಿನಿಂದ ಅವ್ರಿಗೆ ರಾಜಕೀಯ ಅನುಭವ ಇದೆ. ಲಾದೊಳಗೆ ನಮ್ಮ ಕ್ಲಾಸ್ಮೇಟ್ಸ್ ಅವರು ಉಜ್ನೇಶ್ ಅವರು, ಕೊಡ್ರಲ್ಲ ಅವ್ರಿಗೆ CM ಮಾಡ್ರಲ್ಲ. ನಾವು ಜಾತಿ, ಲಿಂಗಾಯತರು, ಸಾದ್ರು, ಪಂಚಮಶಾಲಿ ಇದ್ಯಾವುದು ಉಪಭಾಗಗಳನ್ನು ನಾವು ಮಾತಾಡೋದಿಲ್ಲ. ಪಕ್ಷ ನಿಷ್ಠೆ. ಈಗ ಅವರು ಜನತಾ BJPಗಿದ್ದ ಬಂದ್ರವರು ಕಾಂಗ್ರೆಸ್ಗೆ. ಅವರು ಈಗ BJP ಬಗ್ಗೆ ಮಾತಾಡ್ತಾರನು ಉಜ್ನೇಶ್ ಬಣಕಾರ ಅವರು? ಇವರು ಹಾವೇರಿ MLA, ನಮ್ಮ ಬ್ಯಾಡಗಿ MLA Basavaraj ನಮ್ಮನ್ನ ಇವ್ರು ಬೆಳೆಸ್ಬಿಡ್ತಾರೆ, ಬೊಮ್ಮಾಯಿಯವರು ಬೆಳೆಸ್ಬಿಟ್ರು, ಅವ್ರು ಬೆಳೆಸಿದ್ರಿಂದ ನಾನು ಎಲ್ಲೋ ಇದ್ದು ಟಿಕೆಟ್ ಕೊಡಿಸ್ಬಿಟ್ಟು ಅದು ಅವ್ರು ಬೆಳೆಸ್ಬಿಟ್ರು. ಕಾರ್ಯಕರ್ತರು ಗೆಣಸ್ಕೆರದ್ರನ? ಕಾರ್ಯಕರ್ತರು ಓಟ್ ಹಾಕಿದಾರೆ, ಅವ್ರಿಗೆ ಅವಮಾನ ಅಲ್ಲನ? ಕಾಂಗ್ರೆಸ್ ಲೀಡರ್ಗಳಿಗೆ ಅವಮಾನ ಅಲ್ಲನ? ಟಿಕೆಟ್ ಕೊಟ್ಟ CM ಮತ್ತು ಪಕ್ಷದ ಅಧ್ಯಕ್ಷರು DK Shivakumar ಅವ್ರಿಗೆ ಮಾಡಿದ ಅವಮಾನ ಅಲ್ಲ?